ಅಪ್ಪ.
ಸುಮ್ಮನೆ ಇರೋ ಮಾರಾಯ. ನೀನು ಬಾಯೆಲ್ಲ ಹಾಗೆ ಮಾಡಬೇಡ, ನೋಡ್ಲಿಕ್ಕೆ ಆಗುದಿಲ್ಲ.
ನಾನು ನೋಡ್ತಾ ಇಲ್ಲ ಅಪ್ಪ.
ನನಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುದು. ಮಗನೇ ಭಸ್ಮಾಸುರ.
ಅಪ್ಪ.
ಶಿರದೊಳು ಧರಿಸಿ ಅನವರತವು.
ಓಂ ನಮಃ ಶಿವಾಯ.
ತತ್ತೀಂ ದಿನ ದಿನ ಧೀ.
ಗಂಭೀರ ಗಂಭೀರ.
ಭಸ್ಮವನು ತಾತಾರೆ ತಾರೆ ಭಸ್ಮವನು ಭಸ್ಮವನು ತಾತಾರೆ ತಾರೆ ವಿಸ್ಮಯ ಸುಪವಿತ್ತೆ ಗಂಭೀರ ಭಸ್ಮವನು ತಾರೆ ತಾರೆ ಶಂಕರೆ. ಭಸ್ಮವನು ತಾರೆ ತಾರೆ
ಪ್ರವೇಶ.
ಲಗ್ನಕಾಲವು ಬಂತು ನೋಡು ನೀನಿಂದು, ಲಗ್ನಕಾಲವು ಬಂತು ಈಗ
ತೃಪ್ತನಾಗುವೆ ಭಸ್ಮ ಬಡಿದು ಮುದವ, ತೃಪ್ತನಾಗುವೆ ಭಸ್ಮ ಬಡಿದು, ಭಸ್ಮ ಬಡಿದು, ಭಸ್ಮ ಬಡಿದು ಮುದವ, ತೃಪ್ತನಾಗುವೆ ಭಸ್ಮ ಬಡಿದು ಮುದವ.
ಮತಿಗೆ ಮಂಗಲವಾಗಲಿ ಪಾರ್ವತಿ. ನಮ್ಮ ಬದುಕಿನ ಹಿನ್ನೆಲೆ ಕುರಿತಾಗಿ ಯೋಚನೆ ಮಾಡಬೇಕಾದ ಕ್ಲಪ್ತ ಕಾಲವೂ ಹೌದಿದು, ಸತ್ಯ ಕಾಲವೂ ಹೌದು.
ನಿಜ ಸ್ವಾಮಿ.
ಹಿಂದೊಂದು ಸಂದರ್ಭ ದೋ ದೋ ಎಂದು ಹರಿಯುತ್ತಾ ಜಲರಾಶಿಯ ಮಧ್ಯದಲ್ಲಿ ನಾವು ಮೂರು ಮಂದಿ ತೇಲಿ ಬರುತ್ತಾ ಕಾಲಕ್ಕೆ ನಾವ್ಯಾರು ನಾವ್ಯಾರು ಎಂಬಂತಹ ಭ್ರಮೆಯೆಲ್ಲ ಬದುಕನ್ನು ಸಾಗಿಸಿದವರು ನಾವಿದ್ದೇವೆ. ನಮ್ಮಲ್ಲಿ ಉಂಟಾದಂತಹ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳುತ್ತಾ ದಾರಿಯಾದರೂ ಎಂತು ಎನ್ನುವ ಹಾಗೆ ಯೋಚಿಸುತ್ತಹ ಕಾಲವಾಗುತ್ತಿತ್ತು. ಆ ಹೊತ್ತಿಗೆ ಅಂತರ್ಧಾನಳಾಗಿ ತಾಯಿಯಾದಂತಹ ಜಗನ್ಮಾತೆ ಆದಿಮಾಯೆ ಪ್ರತ್ಯಕ್ಷಳಾಗಿ ಆಡಿದಂತಹ ಮಾತು, ಮಕ್ಕಳೇ, ನಿಮ್ಮ ನಿಮ್ಮಲ್ಲೇ ಜಿಜ್ಞಾಸೆಗೊಳಗಾಗಿದ್ದೀರಿ, ನಾವು ಯಾಕಾಗಿ ಬಂದೆವು, ಎಲ್ಲಿಂದ ಬಂದೆವು, ಹೇಗೆ ಬಂದೆವು ಎನ್ನುವ ಹಾಗೆ ಆ ನಿಮ್ಮ ಸಮಸ್ಯೆಯನ್ನು ದೂರ ಮಾಡುವುದಕ್ಕೆ ಬೇಕಾಗಿ ನಾನು ಪ್ರತ್ಯಕ್ಷಳಾಗಿದ್ದೇನೆ, ನಿಮ್ಮ ಚಿಂತೆಯನ್ನು ದೂರ ಮಾಡಿ ಎಂಬ ಹಾಗೆ ವಿನಮ್ರರಾಗಿ ವಿನಂತಿಸಿರುವಂತಹ ಕಾಲಕ್ಕೆ ನಾವು ಮೂರು ಮಂದಿಗಳು ಸೃಷ್ಟಿಯಾಗುವಲ್ಲಿ ಮೂಲ ಕಾರಣ ಜಗನ್ಮಾತೆಯಾದಂತಹ ಆದಿಮಾಯೆಯೇ ಹೌದು ಎಂಬಂತ ಸತ್ಯವೂ ಅರಿವಿಗೆ ಬಂತು.
ನಿಜ. ನಿಜ.
ಮಾತ್ರವೇ ಅಲ್ಲ, ಅಳಿದು ಹೋದಂತಹ ಪ್ರಪಂಚವನ್ನು ಮತ್ತೆ ಪುನಃ ಸೃಷ್ಟಿಸುವುದಕ್ಕೆ ಬೇಕಾಗಿ ನಿಮ್ಮ ಮೂವರ ಜನನವಾಯಿತು ಮಕ್ಕಳು ಎಂಬ ಹಾಗೆ ಕೇಳಿಕೊಂಡಂತ ಹೊತ್ತಿಗೆ ಆ ತಾಯಿಯ ನಮ್ಮ ಮೂರು ಮಂದಿಗಳಿಗೆ ಹೆಸರನ್ನು ಇರಿಸಿ ಸ್ಥಾನಮಾನವನ್ನು ಕೊಟ್ಟು ಹಿಡಿಯುವುದಕ್ಕೆ ಆಯುಧವನ್ನು ಅನುಗ್ರಹಿಸಿ ನಮ್ಮ ಮೂರು ಮಂದಿಗಳಿಗೆ ಅನುಗ್ರಹದಾಯಕವಾದಂತಹ ಗುಣಗಳನ್ನು ಅನುಗ್ರಹಿಸಿ ಆಮೇಲೆ ಮಾಡಬೇಕಾದಂತಹ ಕರ್ತವ್ಯದಲ್ಲಿ ಎಲ್ಲಿ ಲೋಪವಾಗದಿದ್ದ ಹಾಗೆ ನೋಡಿಕೊಂಡು ಬರಬೇಕು ಎಂಬುದು ತಾಯಿಯ ಅಂಬೋಣ.
ನಿಜ.
ಅಲ್ಲಿಂದ ಮೊದಲುಗೊಂಡು ರಜತಾದ್ರಿಯ ತುತ್ತ ತುದಿಯಲ್ಲಿ ನಮ್ಮ ತಾತ ವಾಸ ಸ್ಥಳವಾಗಿತ್ತು. ಮಾತ್ರವೇ ಅಲ್ಲ, ಆ ರಜತಗಿರಿಯನ್ನ ಲೋಕದ ಜನರೆಲ್ಲ
ಜಗನಡುಗೆ ಕಂಡ ಬೆರಗಿನೊಳು ಇಬ್ಬರೀರ್ವರ ಕಂಡ ಕಂಡ ಬೆರಗಿನೊಳು ಇಬ್ಬರೀರ್ವರ ಉಂಡು ತೇಗುವೆ ಉಂಡು ತೇಗುವೆ ನಿಂತು ಬಂದನು ಕಂಡ ಶಿವನಂತ ವಿಟ್ಟಲು ಇಂದ್ರಿಯ ಧನುಜ ಹೋ ಹೋ ಎನ್ನುತ್ತಿರಲು, ಧನುಜ ಓಹೋ ಎನ್ನುತ್ತಿರಲು,
ಇದು ಮತ್ತೆ ಏನಾಯ್ತು
ತಣಿಯದಾದನ ಹಸಿವು ಕಂಡ ಮನುಮಥಾರಿಯು, ಮನುಮಥಾರಿಯು ಮೈದಡವಿ ಹಸಿವನ್ನೇ ನಿಮಾನಿಸಿದ.
ನಿಜವಾಗಿ ಹೌದು.
ಆ ಆ ಆ.
ಏನೇ
ಭಯ ಆಗ್ತಾ ಉಂಟು.
ಅದು ಹೀಗೆ ಆಗ್ತದೆ ಅಂತ ನನಗೆ ಮೊದಲೇ ಗೊತ್ತುಂಟು. ಯಾಕೆ ಹೇಳು, ನೀನು ಭಸ್ಮವನ್ನು ತಂದಾಗಲೇ ಏನೋ ಒಂದು ವಿಕಲ್ಪ ನಡೀಲಿಕ್ಕಿದೆ ಎಂಬುದನ್ನು ಅರ್ಥೈಸಿಕೊಂಡಿದ್ದೇನೆ. ನೆಲಕಪ್ಪಳಿಸಿದ ಕಾಲಕ್ಕೆ ಆ ಭಸ್ಮದಿಂದ ವಿಚಿತ್ರವಾದ ಒಂದು ಶಕ್ತಿ ಹುಟ್ಟಿಕೊಂಡು ಬಂದದ್ದು ಸುಳ್ಳಲ್ಲ. ನಾವು ಕಂಡಂತ ಕಾಲಕ್ಕೆ ಓ ಓ ಓ ಓ ಓ ಓ
ಸ್ವಾಮಿ, ಆ ಸ್ವರ ಸ್ವಲ್ಪ ಕಡಿಮೆ ಮಾಡುದು ಕೇಳಿ.
ಯಾವುದು ಆ ಸ್ವರ ಕಡಿಮೆ ಮಾಡ್ಲಿಕ್ಕಿದ್ದಲ್ಲ, ಈಗ ಸ್ವರ ಕಡಿಮೆ ಮಾಡ್ಲಿಕ್ಕೆ ಕಡಿಮೆ ಆಗಿ ಹೋಗುದು.
ಹೋಗು.
ಆದ್ದರಿಂದ ಯಾಕೆ ಹೀಗೆ ಕೇಳು, ಇವತ್ತಲ್ಲ, ಪ್ರಪಂಚದಲ್ಲಿ ಪ್ರತಿಯೊಂದು ಶಿಶುವು ತಾಯಿಯ ಗರ್ಭದಿಂದ ಪ್ರಪಂಚದ ಬೆಳಕನ್ನು ಕಂಡಂತ ಕಾಲಕ್ಕೆ ಅಳುವ ಧ್ವನಿಯನ್ನ ಆಡ್ತದೆ. ಯಾಕೆ? ತನ್ನ ಹೊಟ್ಟೆ ತುಂಬಿಸಿಕೊಳ್ಳುವುದಕ್ಕೆ ಬೇಕಾಗಿ. ಯಾವುದೇ ಶಬ್ದ ಉಚ್ಚಾರ ಆಗದೇ ಇದ್ರು ಸಹ ಆ ಅಂತ ಕೂಗುತ್ತದೆ, ಹೌದಾ? ಎಂಬಲ್ಲಿಗೆ ಅರ್ಥೈಸಿಕೊಳ್ಳಬೇಕಾದ ನಾವು ಹೇಗೆ? ಅದಕ್ಕೆ ಹಸಿವಾಗುತ್ತಾ ಇದೆ, ಹಾಗಾಗಿ ಬೊಬ್ಬೆ ಹಾಕ್ತಾ ಇದೆ. ಹಾಗಾಗಿ ಮೊದಲು ಹಸಿವನ್ನ ತಣಿಸಿ ನೋಡೋಣ, ಆಮೇಲೆ ಅದರ ಪ್ರತಿಕ್ರಿಯೆ ಹೇಗೆ ಬರ್ತದೆ ಅಂತ ನೋಡು.
ಹ, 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 ಹ. ಹ. ಹ, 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 ಹ.
ಸ್ವಾಮಿ, ಇದೆಂತದ್ದು ಹೊಸತು ಅಭಿನಯ ಹೀಗೆ?
ಅದ ಪ್ರಾರಂಭದಲ್ಲಿ ಕೂಗಿದಂತ ಧ್ವನಿಗೂ ಈಗ ಕೂಗುತ್ತಾ ಇರುತ್ತ ಆ ಧ್ವನಿಗೂ ಬಹಳ ವ್ಯತ್ಯಾಸ ಉಂಟು. ನೀನು ಆವಾಗ ಕೇಳಿದ್ಯಲ್ಲ ವಾ ಎನ್ನುವ ಹಾಗೆ, ಈಗ ನಿನ್ನ ಮಾತು ಸರಿ ಗ್ರಹಿಸಿದ, ಸ್ವಲ್ಪ ಸ್ವರ ಇಳಿಸಿದ, ಹೊಟ್ಟೆ ತುಂಬಿತು, ಹೊಟ್ಟೆ ತಣ್ಣಗಾಯಿತು, ಮನಸ್ಸಿಗೆ ಸಮಾಧಾನವಾಯಿತು. ಈಗ ಮಾತಾಡಬೇಕು ಅಂತ ಹಂಬಲ ಉಂಟು. ಜ್ಞಾನದ ಹಸಿವು, ಆ ಜ್ಞಾನದ ಹಸಿವನ್ನ ನಿವಾರಿಸಬೇಕಾದದ್ದು ತಂದೆಯಾಗಿ ನನಗೆ ಅದೇ ಆದ್ಯ ಕರ್ತವ್ಯ. ಹಾಗಾಗಿ ಮೊದಲು ಅದನ್ನ ತಣಿಸೋಣವಂತೆ. ಇದೇ ಸ್ವಲ್ಪ ತಡ ಆದ್ರೆ ಹಾಗೆ ಆಗ್ತಿತ್ತೇನೋ. ಆಗ್ಲಿ, ಯಾಕೆ ಹೀಗೆ ಕೇಳು.
ಯಾಕೆ?
ಈಗ ಮಗು ಅಳುವುದನ್ನು ನಿಲ್ಲಿಸಿದ್ದೇವೆ, ಮಗುವಿನ ಹಸಿವು ನಿವಾರಿಸಿದ್ದೇವೆ. ವರ್ಷ ಕಳೆಯುತ್ತಾ ಇದ್ದ ಹಾಗೆ ಆ ಮಕ್ಕಳಿಗೆ ಅಭ್ಯಾಸವನ್ನು ಮಾಡಿಸಬೇಕಾದ ಅಕ್ಷರಾಭ್ಯಾಸ.
ವಿದ್ಯೆ.
ಆ ಪ್ರಾರಂಭದಲ್ಲಿ ಆ ಎನ್ನುವಂತ ಅಕ್ಷರ ನಾಲಿಗೆಯನ್ನು ಉಚ್ಚರಿಸಲ್ಪಡುವುದು. ಆವಾಗ ಅಕ್ಷರಾಭ್ಯಾಸ ಮಾಡಿಸುವುದಕ್ಕೆ ಅನುಕೂಲವೂ ಹೌದು. ನೋಡುವ, ಅವನಿಗೆ ಮಾತಾಡಬೇಕು ಅಂತ ಹಂಬಲ ಉಂಟಲ್ಲ, ಆ ಅಕ್ಷರವನ್ನು ಬೀಜಾಕ್ಷರವನ್ನು ನಾಲಿಗೆ ಮೇಲೆ ಬರೆದು ಬಿಡ್ತಾ ನೋಡುವ.
ನಾನು ನಾನು
ನಾನು ಈ ಶೈಲಿ ಬರಬೇಕು.
ಹಾ,
ನಾನು ನಿನಗೆ ಅಪ್ಪ.
ನಾನು ನಿನ್ನಪ್ಪ.
ಏನ್ ಹೇಳ್ತಾನೆ ಅವನು?
ಎಂತದ್ದೇ?
ಅವ್ರು ಹೇಳಿ ಸರಿಯಾಗಿ ಕೇಳಿದ್ರ ನಿಮ್ಮ?
ಹೌದು, ನನ್ನ ಪ್ರತಿಧ್ವನಿಯೇ ನನಗೆ ಕೇಳಿಸಿದಾಗುಂಟು.
ಹೌದು ಹೌದು
ಇದು ನಿನಗೆ ಆಶ್ಚರ್ಯ ಆದದ್ದಲ್ವಾ? ಅದು ಹಾಗೆ ಅದು. ಯಾಕೆಂದ್ರೆ ಅವನಿಗೆ ಏನು ಅಂತಲೇ ಗೊತ್ತಿಲ್ಲ. ನಾನು ಯಾರು ಅವ ಯಾರು ಎಂಬುವುದು ಸತ್ಯವನ್ನೇ ಅವ ಅರ್ಥೈಸಿಕೊಳ್ಳಿಲ್ಲ. ಅದನ್ನು ಸರಿಪಡಿಸಬೇಕಾದ ಯಾರು ಗೊತ್ತಾ? ನಾವೇ ಇದ್ದೇವೆ ಅಲ್ವಾ?
ಹೌದು.
ಹಾಗಾಗಿ ನೀನು
ನೀನು
ನನ್ನ ಮಗ.
ನನ್ನ ನೀನು ನನ್ನ ಮಗ.
ಎಲ್ಲ ಹೆಚ್ಚು ಕಡಿಮೆ, ಎಲ್ಲ ಹೆಚ್ಚು ಕಡಿಮೆ.
ಹೆಚ್ಚು ಕಡಿಮೆ ಆಗ್ತಿತ್ತು. ನೀನು ನನ್ನ ಮಗ.
ನೀನು ನನ್ನ ಮಗ.
ಹಾಗಲ್ಲ ಮಾರಾಯ, ನಾನು ನಿನ್ನ ಅಪ್ಪ ಮಾರಾಯ.
ಹಾಗಲ್ಲ ಮಾರಾಯ, ನಾನು ನಿನ್ನ ಅಪ್ಪ ಮಾರಾಯ.
ಈಗ ಏ ಸಮಸ್ಯೆ ನಮಗೇ ತಂದು ಕೊಡ್ತಾ ಇದ್ದಾರೆ.
ಹೌದು,
ನೀವು ಸಮಸ್ಯೆ ತಂದು ಕೊಡೋದ್ರಲ್ಲಿ ನಿಷ್ಣಾತ ಅವ, ಗೊತ್ತಾಯ್ತು ನನಗೆ ಈಗ. ಅದಲ್ಲ, ಹಾಗೆ ಹೇಳಬಾರ್ದು. ಈಗ ಸರಿ ಮಾಡುವ.
ಸರಿ ಮಾಡಿ ಹೇಳಿ
ನೀನು
ನೀನು
ನನಗೆ ಅಪ್ಪ,
ನನಗೆ ಅಪ್ಪ,
ಆದ್ದರಿಂದ ನಾನು ನಿನಗೆ ಮಗ.
ಆದ್ದರಿಂದ ನಾನು ನಿನಗೆ ಮಗ.
ಹೇಳು.
ನೀನು ನನಗೆ ಅಪ್ಪ, ನಾನು ನಿನಗೆ ಮಗ.
ಹ್ಮ್ ಹ್ಮ್
ನೀನು ಅಪ್ಪ, ನಾನು ಮಗ, ನಾನು ಮಗ, ನೀನು ಅಪ್ಪ, ಅಪ್ಪ ಮಗ, ಮಗ ಅಪ್ಪ.
ಓಹೋ,
ಅಪ್ಪ ನಮೋ ನಮಃ.
ಭಯಂಕರ ಮಾರಾಯ.
ಅವ ಯಾರವ? ಅವ ನನ್ನನ್ನೇ ದುರು ದುರು ನೋಡ್ತಾ ಇದ್ದಾನೆ. ಯಾರವ?
ಇಲ್ವೋ, ಅವ ಅಲ್ಲ, ಅವಳು.
ಅವ ಅಲ್ಲ, ಅವಳು.
ಅವಳು ಅವಳು ನಿನ್ನನ್ನೇ ನೋಡ್ತಾ ಇದ್ದಾಳೆ.
ಅವಳು ಯಾವಳು? ಅವಳು ನನ್ನನ್ನು ನೋಡ್ತಾ ಇದ್ದಾಳೆ.
ಅವಳು ಮಾತ್ರ ಅಲ್ಲ, ಇಲ್ಲಿದ್ದ ಎಲ್ಲವುಗಳು ನಿನ್ನನ್ನು ನೋಡ್ತಾ ಇದ್ದದ್ದು ಈಗ.
ಹಾ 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 ಹಾ.
ಅವಳು ಅವಳು ನನ್ನ ಹೆಂಡತಿ.
ಅವಳು ಯಾರವಳು? ಹಾ, ವಾ, ಅವಳು ನನ್ನ ಹೆಂಡತಿ.
ಸ್ವಾಮಿ. ಆಗ ಅವನು ಅವ ಅಂತ ನನಗೆ ಹೇಳಿದ್ರು, ನನಗೆ ಬೇಸರ ಆಗ್ಲಿಲ್ಲ. ಇದೊಂದು ಶಬ್ದ ಬೇಡ ಇತ್ತು.
ಅಲ್ಲಿ ತಪ್ಪು ಮಾಡಿದ್ದೆ, ಯಾರು ಕೇಳು, ನಾನೇ ತಪ್ಪು ಮಾಡಿದ್ದೆ, ఎవರು ಸರಿಪಡಿಸಬೇಕು.
ಸರಿ ಮಾಡಿ.
ಅವಳು ನನ್ನ ಹೆಂಡತಿ ಮಾರಾಯ.
ಅವಳು ನನ್ನ ಹೆಂಡತಿ ಮಾರಾಯ.
ಹಾಗಲ್ಲ, ಅವಳು ನಿನಗೆ ಹೆಂಡತಿ,
ಅವಳು ನಿನಗೆ, ಅವಳು ನಿನಗೆ ಹೆಂಡತಿ, ಆದ್ದರಿಂದ
ಆದ್ದರಿಂದ ನನಗೆ ಅಮ್ಮ.
ನನಗೆ ಅಮ್ಮ.
ನನಗೆ
ಅವಳು ನಿನ್ನ ಹೆಂಡತಿ, ಆದ್ದರಿಂದ ನನಗೆ ಅಮ್ಮ.
ಆದ್ದರಿಂದ ಆ ಆ ಅಮ್ಮ.
ನಿನ್ನ ಹೆಂಡತಿ ನನ್ನ ಅಮ್ಮ. ಅಮ್ಮ ಅಮ್ಮ, ನಮೋ ನಮಃ, ನಮೋ ನಮಃ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಅಪ್ಪ, ಓ ಅವ ಯಾರವ?
ಯಾರು?
ಗಿಡ್ಡ ಹೊಟ್ಟೆ, ದೊಡ್ಡ ಹೊಟ್ಟೆ, ಗಿಡ್ಡ ದೇಹ, ಉದ್ದನೆ ಮೂಗು, ಹೊರಗಲವಾದ ಕಿವಿ, ಸಣ್ಣ ಸಣ್ಣ ಕಣ್ಣು, ನನ್ನನ್ನೇ ದುರು ದುರು ನೋಡ್ತಾ ಇದ್ದಾನೆ.
ಹಾ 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 ಹಾ
ಹಾಗೆ ಅವನನ್ನ ಓಡು.
ಹಾ ಹಾಗೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡ.
ಯಾಕೆ?
ಯಾಕೆ ಕೇಳು, ಅವ ನನ್ನ ಮಗ.
ಹಾ ಹಾ, ನಿಮ್ಮ ಮಗ ಯಾರಮ್ಮ?
ನನ್ನ ಮಗ. ನಿನಗೆ ಅಣ್ಣ.
ಹಾ ಹಾ, ಓ, ನಿನ್ನ ಮಗ, ನನಗೆ ಅಣ್ಣ, ಹೆಸರು ಗಣಪ.
ಅವ ಗಣಪ. ಗಣಪಣ್ಣ ಅಂದ್ರೆ ಅವನೇ. ಹಾ ಹಾ ಹಾ
ಓ ಗಣಪಣ್ಣ, ನಮೋ ನಮಃ, ನಮೋ ನಮಃ.
ಹ್ಮ್
ಓ, ಈ ಕಡೆಯಲ್ಲಿ ಯಾರು?
ಹಾ ಹ್ಮ್ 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 ಹಾ
ಬಿಚ್ಚು ಮಂಡೆ, ಭೀಕರಾಕೃತಿ, ವಾರೆದಾಡೆ, ಕೆಂಡ ಗುಡ್ಡ ಎಂತ ಕಣ್ಣು, ನನ್ನನ್ನೇ ತುರು ತುರು ನೋಡ್ತಾ ಇದ್ದಾನೆ.
ಹ್ಮ್
ಹಾಗೆ ಅವನ ಕಣ್ಣು ಕಿತ್ತು ಬಿಡ್ತೇನೆ.
ಅವ ಯಾಕಂದ್ರೆ ನಿನ್ನೆ ದುರ್ಬಿಟ್ಟು ನೋಡ್ತಾ ಇದ್ದಾನೆ ಕೇಳು.
ಯಾಕೆ?
ಇದು ನನ್ನಂತೆ ಒಂದು ಉಟ್ಕೊಂಡು ಬಂತಲ್ಲ, ಇದು ಯಾವುದು ಅಂತ ಯೋಚನೆ ಮಾಡ್ತಾ ಇದ್ದಾನೆ.
ಯಾರಮ್ಮ?
ಅವನೇ ನನ್ನ ಮಗ ವೀರಭದ್ರ.
ಓ, ನಿನಗೆ ಮಗ, ನನಗೆ ಅಣ್ಣ, ಹೆಸರು ಯಾ ವೀರಭದ್ರಣ್ಣ.
ಹಾ, ಅಣ್ಣ ವೀರಭದ್ರಣ್ಣ.
ನಮೋ ನಮಃ, ನಮೋ ನಮಃ.
ಹ್ಮ್
ಅಪ್ಪ! ಓ, ಈ ಕಡೆಯಲ್ಲಿ ಯಾರವ?
ಹಾ ಹಾ
ಇವರಿಬ್ಬರ ಹಾಗೆ ಅಲ್ಲ, ನೋಡುವುದಕ್ಕೆ ಬಹಳ ಸುಂದರವಾಗಿದ್ದಾನೆ.
ಹೌದು.
ಯಾವುದೋ ಪಕ್ಷಿಯ ಸನಿಹ ನಿಂತುಕೊಂಡಿದ್ದಾನೆ.
ಹ್ಮ್
ಸುಂದರವಾದಂತಹ ಆಯುಧವೊಂದನ್ನು ಹಿಡಿದಿದ್ದಾನೆ.
ಹ್ಮ್
ಇವರೆಲ್ಲರಿಗಿಂತಲೂ ಮಿಕ್ಕಿದ ತಲೆಯನ್ನು ಹೊಂದಿದ್ದಾನೆ.
ಆ
ಅವ ಯಾರವ?
ಅವ ನನ್ನ ಮಗ.
ಇವನು ಮಗ.
ಅವನ ಮಗನೇ.
ಹ ಹ ಹ ಹ.
ಅವನ ಹೆಸರು ಷಡಾನನ, ಷಣ್ಮುಖ ಅಂತ ಕರೀತಾರೆ. ಅವನು ನನ್ನ ಮಗ, ನಿನಗೆ ಅಣ್ಣ.
ಓ, ಷಡಾನನ, ಷಣ್ಮುಖ, ಕುಮಾರಸ್ವಾಮಿ ಇವನೇ.
ಹ್ಮ್ ಹಾ ಹ್ಮ್ ಹ್ಮ್ ಅಲ್ಲಿ ಹೊಳೆಯಲ್ಲಿ ನಿಂತದ್ದು ನವಿಲು.
ಹ ಹಾ, ನವಿಲನ್ನೇರಿದ್ದಾನೆ.
ಅವ ಏರಿ ತಿರುಗಾಡ್ತಾ ಇದ್ದಾನೆ.
ಓ ಸುಬ್ಬಣ್ಣ, ನಮೋ ನಮಃ, ನಮೋ ನಮಃ.
ಆ ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ, ಸುಬ್ಬಣ್ಣ.
ಹ್ಮ್ ಆ ಅವರೆಲ್ಲ ಹರಗಣಗಳು.
ಅಪ್ಪ, ಇವರೆಲ್ಲ ಯಾರು ಇವರು? ಹಾ, ಹಗರಣ ಹಗರಣ
ಹೆಚ್ಚು ಕಡಿಮೆ ಆದ್ರೆ ಹಗರಣವಾಗಿ ಇದಾಗಿತ್ತು.
ವ್ಯವಸ್ಥಿತವಾಗಿದ್ರೆ ಹರನ ಗಣಗಳು.
ಹಾ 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 ಆಕಾಶ, ಭೂಮಿ, ನೀರು,
ಅಪ್ಪಯ್ಯ, ಮೇಲೆ ಕಾಣಿಸ್ತಾ ಇರುವುದು, ಕೆಳಗೆ ಕಾಣಿಸ್ತಾ ಇರುವುದು, ಸುತ್ತಲೂ ಆವರಿಸಿರುವುದು, ಇದನ್ನೆಲ್ಲ ಸೇರಿಸಿದ್ರೆ ಪ್ರಪಂಚ.
ಪ್ರಪಂಚ ಅಂತ ಕರೀತಾರೆ. ಆ ಏನೋ?
ಅಪ್ಪ, ಅವನು ನಂದಿ, ಇವನು ಪ್ರಕೃತಿ, ಮೊದಲಾದವರೆಲ್ಲ ನಿನ್ನ ಅನುಯಾಯಿಗಳು.
ಹ್ಮ್ ಹ್ಮ್ ಹಾ ಹಾ ಹಾ.
ಹಾಗಾದ್ರೆ ಅವರೆಲ್ಲರಿಗೂ ಕರೆಯುವುದಕ್ಕೆ ಒಂದೊಂದು ಹೆಸರನ್ನು ಇರಿಸಿದ್ದೀಯಲ್ಲ.